ನಾನೊಂದು ಸೆಲ್ಲಾಗಿದ್ದೆ, ನೀನೊಂದು ಸೆಲ್ಲಾಗಿದ್ದೆ, ಯಾಕೆ ಇಬ್ಬರು ಇಲ್ಲಿಗೆ ಬರ್ರಿ ಅಂತ ಹೇಳಿ ಕರೆದ್ರಲ್ಲ ಯಾಕೆ? ಆ ಕಡೆ ಹೋದ್ರು ಯಾರೋ ಬಂದವ್ರೆ ಏನೋ ಕಂಪ್ಲೇಂಟ್ ಕೊಡೋಕ್ಕೆ, ಅದಕ್ಕೆ ಅಲ್ಲಿಗೆ ಹೋಗ್ಯವ್ರೆ. ಇಲ್ಲಿ ನಿಂತ್ಕೊಂಡಿರ್ರಿ ಇಬ್ಬರು ಅಂತ ಹೇಳೋಗ್ರೆ. ನನಗಂತೂ ರಾತ್ರಿ ಎಲ್ಲ ನಿದ್ದೆ ಬರ್ಲಿಲ್ಲ ಗೊತ್ತೇ. ಯಪ್ಪ, ಸೊಳ್ಳೆ ಅಂದರೆ ಈಡುಡ್ದಪ್ಪ ಸೊಳ್ಳೆ. ಅವು ಎರಡು ಮೂತೆಲ್ಲ ಹಿಂಗೆ ಸೂಪ್ಗಿದಾವೆ, ಕೊಡಿದ್ರೆ ಇಂಜೆಕ್ಷನ್ ಮಾಡ್ದಂಗೆ ಆಗತ್ತೆ ಕಣ ಎಣ. ಹ್ಞೂ, ಇಂಜೆಕ್ಷನ್ ಮಾಡ್ತಾರಲ್ಲ ಹಂಗೆ ಸೂಜಿ ಚುಚ್ಚದಂಗೆ ಆಗೋದು. ಹ್ಞೂ, ಅಂತ ಸೊಳ್ಳೆಗಳು ಕಣ ಅಣ್ಣ. ನನಗಂತೂ ಇರೋಕ್ಕಾಗಲಿಲ್ಲ. ನೀನಿರೋ ಸೆಲ್ನಾಗೂ ಹಿಂಗೆ ಆಗಿತ್ತೆ.
ಹ್ಞೂ ಹೋಗು ಯಪ್ಪ, ಅಲ್ಲಿದ್ದಿದ್ದು ಬೇಡ. ಅಯ್ಯೋ, ಅಲ್ಲಿ ಮೂಲೆಗೆ ಇವು ಕೆಂಪನ್ ಕಟ್ರೆ ಹೊಡೆದ್ಬಿಡ್ತು. ಕೆಂಪನ್ ಕಟ್ರೆ ಬತ್ತಾವಲ್ಲ ಅಂತ ಗೂಡು ಹೊಡಿತಾವಲ್ಲ ಅಂತ ಹೊಡ್ಕೊಬಿಟ್ಟು ರಾತ್ರಿ ಎಲ್ಲ ಕಡ್ದು ಕಡ್ದು ಅಂದ್ರೆ ಕೆರ್ಕೊಂಡು ಕೆರ್ಕೊಂಡು ಮೈಯೆಲ್ಲ ಉರ್ತು ಬಂದೈತೆ. ಹಂಗೆ ಕರ್ಕೊಂಡು ಇನ್ನು ಹೋಗತ್ತ. ಅಯ್ಯಪ್ಪ, ನೀನಿರೋ ಸೆಲ್ಲು ಚೆನ್ನಾಗೈತೆ, ನಾನು ಇರೋದಂತೂ ನೋಟು ಗಬ್ಬೆದ್ದೋಗೈತಿ.
ಬಂದರು ಮೇಡಮವ್ರು, ಬಂದರು ಪೊಲೀಸ್ ಮೇಡಮರು. ಏಯ್, ನೀವಿಬ್ರು ಸುಮ್ಮನೆ ಒಳ್ಳೆ ಮಾತಲ್ಲಿ ಬಾಯಿ ಬಿಟ್ರೆ ಸರಿ. ಯಾರ ಹೆಸರು ಬರ್ದಿರೋದು ಅಲ್ಲಿ? ಬರ್ದಿರೋದು ನೀವೇ ತಾನೇ? ಒಪ್ಕೊಳ್ಳಿ, ಒಪ್ಕೊಂಡ್ರೆ ಸರಿ. ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ, ಒಪ್ಕೋಬೇಕು.
ಇಲ್ಲ ಮೇಡಮರೇ, ನಾವಂಥ ಕೆಲಸ ಮಾಡಿಲ್ಲ. ನಾವು ಯಾಕೆ ಬರ್ರಿ, ನಾವು ಈ ದಿನ ಬೆಂಗಳೂರಾಗಿದ್ವಿ. ಹಾಂ, ಅವ್ರ ಮದುವೆ ಆಗಿರೋ ವಿಷಯನೂ ಗೊತ್ತಿಲ್ಲ, ಅವ್ರಿಗೆ ಏನು ಎತ್ತ ನಾವು ಏನು ಗೊತ್ತಿಲ್ಲ. ಬಂದು ಇನ್ನೂ ಒಂದು ತಿಂಗಳಾಗೈತೆ ಅಷ್ಟೇ. ಹ್ಞೂ, ನಾವೇನು ಅವ್ರ ಸುದ್ದಿಗೆ ಹೋಗಿಲ್ಲ ಮೇಡಮರೇ. ನಾವು ಬೆಂಗಳೂರಿಂದ ಬಂದಿರೋದು ಅಷ್ಟೇ ನೋಡಿರಿ.
ಮುಚ್ಚ ಬಾಯಿ, ಸುಳ್ಳು ಬೊಗಳಬೇಡ. ಸುಮ್ಮನೆ ಹೇಳಿದ್ರೆ ಸರಿ, ಒಪ್ಕೊಂಡ್ರೆ ಸರಿ, ತೀಡ್ಬಿಡ್ತೀನಿ ನಾನು. ಮತ್ತೆ ನಾವು ಕಂಪ್ಲೇಂಟ್ ಕೊಟ್ಟಿದ್ದೀವಲ್ಲ, ಅವ್ರನ್ನ ಒಳಗೆ ಹಾಕ್ಸ್ರಿ. ನಾವು ಕಂಪ್ಲೇಂಟ್ ಕೊಟ್ಟು ಇವಾಗ ಅವ್ರ ಹೆಸ್ರು ಎಲ್ಲ ಬರ್ಕೊಟ್ಟಿದ್ದೀವಲ್ಲ, ಹಾಂ, ಇವಾಗ ಯಾರನ್ನ ಕೇಳ್ಕೊಂಬರ್ರಿ ಅವ್ರನ್ನ ಊರಾಗೆ. ನೀವು ನಮ್ಮ ಬಗ್ಗೆ ಮಾತ್ರ ತನಿಖೆ ಮಾಡ್ತೀರಾ, ಅವ್ರ ಬಗ್ಗೆ ಮಾಡಲ್ವಾ ಮೇಡಮ್ರೆ? ಮುಚ್ಚ ಬಾಯಿ, ನಮಗೆ ಗೊತ್ತೈತೆ ಯಾರ ಯಾರು ಸಲುವಾಗಿ ತನಿಖೆ ಮಾಡಬೇಕು, ಯಾರು ತಪ್ಪು ಯಾರು ಸರಿ ಅಂತ ನಮಗೆ ಗೊತ್ತೈತೆ. ಸುಮ್ಮನೆ ಇದ್ರೆ ಸರಿ, ಜಾಸ್ತಿ ಮಾತಾಡಬೇಡ.
ಮತ್ತು ಸಾಕ್ಷಿನೇ ಇಲ್ಲಲ್ಲ ಮೇಡಮರೇ. ನಾವು ಕಳ್ಳರು ನಾವು ಅಂತ ಹೇಳಿ ನೀವು ಹೆಂಗೆ ಹೇಳ್ತೀರಾ? ನಾವು ಕಳ್ಳರು ಅಂತ ಯಾವ ರೀತಿ ಹೇಳ್ತೀರಾ ನೀವು? ಹಾಂ, ನಾವು ಮಾಡಿಲ್ಲ ಮೇಡಮರೇ, ಈ ರೀತಿ ಕೆಲಸ ನಾವು ಮಾಡಿಲ್ಲ. ಒಳ್ಳೆ ಮಾತಾಗಿ ಹೇಳಿದ್ರೆ ಇವ್ರು ಬಾಯ್ ಬಿಡೋದಿಲ್ಲ ಮೇಡಮರೇ. ನಾವು ಏನು ಮಾಡ್ಬೇಕು ಅದು ಮಾಡಿದ್ರೇನೆ. ಹಾಂ, ಒಳ್ಳೆ ಮಾತಾಗಿ ನಾವು ಅವಾಗಿಂದ ಕೇಳ್ತಾ ಇದ್ದೀನಿ, ನಾನೂ ಹೇಳ್ತಾನೆ ಇಲ್ಲ. ಅದಕ್ಕೆ ನೀವು ಬರಲಿ ಅಂತ ವೆಯ್ಟ್ ಮಾಡಿ ಇವರಿಬ್ರು ಇಲ್ಲಿ ನಿಲ್ಲಿಸ್ ಬಂದೆ.
ಏಯ್ ಹೇಳ, ಹೇಳೆ, ಮುಚ್ಕೊಂಡು ಹೇಳಿದ್ರೆ ಸರಿ ನೋಡಿ ಹೇಳಿರ್ತೀನಿ. ಹೇಳೆ, ಹೇಳು, ಬೂಟಲ್ಲಿ ಹೊಡಿಬೇಕಾಗತ್ತೆ, ಬೂಟಲ್ಲಿ ಹೊಡಿಸ್ಕೋಬೇಡ. ಹೇಳು, ಹೇಳು, ಒಳ್ಳೆ ಮಾತಲ್ಲಿ ಹೇಳು. ಯಾಕೆ ಬರೋದ್ರಿ, ಏನಕ್ಕೆ ಬರೋದ್ರಿ, ಅದೆಲ್ಲ ನನಗೆ ಪ್ರತಿಯೊಂದು ಡೀಟೇಲ್ಸ್ ಹೇಳಬೇಕು. ನಿಮ್ಮನ್ನ ಈಗಲೇ ಬೇಕಾದರೆ ರಿಲೀಸ್ ಆಗುತ್ತೆ, ಸರಿನಾ? ನೀವು ಫಸ್ಟು ನೀವು ಒಪ್ಕೋಬೇಕು, ನೀವು ಮಾಡಿರೋಂಥ ತಪ್ಪು ಒಪ್ಕೋಬೇಕು. ನೀವೇ ತಾನೇ ಮಾಡಿರೋದು ಅದನ್ನ? ಇಲ್ಲ ಮೇಡಮರೇ, ನಾವು ಮಾಡಿಲ್ಲ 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 ಮಾಡಿಲ್ಲ, ನಾವು ಮಾಡಿಲ್ಲ ಮೇಡಮರೇ, ನಾವು ಮಾಡಿಲ್ಲ, ನಮಗೂ ಇದಕ್ಕೂ ಸಂಬಂಧನೇ ಇಲ್ಲ. ನಾವು ಇಂಥದ್ದೇನಕ್ಕೆ ಮಾಡಕ್ಕೆ ಹೋಗೋಣ? ಅದರಿಂದ ಏನು ಸಿಗಂಗೈತೆ ಮೇಡಮರೇ? ಹೆಸರು ಬರೆಯೋದ್ರಿಂದ ಏನಾನ ಆಗಂಗೈತೆ, ಏನಾನ ಸಿಗಂಗೈತೆ, ಏನೋ ನಮಗೆ ದುಡ್ಡು ಸಿಗಂಗೈತೆ? ಏನೂ ಆಗೋದಿಲ್ಲ ಮೇಡಮರೇ. ನಾವು ನಾವಿಂಥ ಕೆಲಸ ಮಾಡಿಲ್ಲ ಮೇಡಮರೇ, ಮಾಡಿಲ್ಲ. ಬನ್ನಿ ಸರ್, ನಮ್ಮ ಕೆಲಸ ನಾವು ಶುರು ಮಾಡೋಣ. ಇವರು ಒಳ್ಳೆ ಮಾತಲ್ಲಿ ಹೇಳಿದ್ರೆ ಇವ್ರು ಬಾಯಿ ಬಿಡ್ತಾ ಇಲ್ಲ. ಬನ್ನಿ ಸರ್, ಅದೇನು ಮಾಡ್ಬೇಕು ಅದನ್ನು ಮಾಡಿದ್ರೇನೆ ಇವ್ರು ಬಾಯಿ ಬಿಡೋದು. ಬನ್ನಿ.
ಹೇಳೋ ಹೇಳಲೇ, ಬಾಯ್ ಬಿಡ. ನೀವೇ ತಾನೇ ಮಾಡಿರೋದ ಕೆಲಸನ? ಅದೃಷ್ಟ ಸಂಜು ಅಂತ ಹೇಳಿ ಹೆಸರು ಯಾರೋ ಬರ್ದಿರೋದು? ಯಾರು ಬರ್ದಿರೋದು? ಯಾರು ಬರ್ದಿರೋದು? ಸುಮ್ಮನೆ ಬಾಯ್ ಬಿಟ್ರೆ ಸರಿ, ಬಾಯ್ ಬಿಡ್ರಿ.
ಇಲ್ಲ ಮೇಡಮರೇ, ಹೊಡಿಬೇಡ್ರಿ ಯಪ್ಪ, ಹೊಡಿಬೇಡ್ರಿ.
ಸರ್ ಇಲ್ಲ ಸರ್, ನಾವು ಮಾಡಿಲ್ಲ ಸರ್, ಇಲ್ಲ ಸರ್, ಇಲ್ಲ ಸರ್, ನಾವು ಮಾಡಿಲ್ಲ ಸರ್, ನಾವು ಬರ್ದಿಲ್ಲ ಸರ್, ಇಲ್ಲ ಸರ್, ಇಲ್ಲ.
ಹೇಳೆ, ಬಾಯ್ ಬಿಡೆ, ಬಿಡೆ ಬಾಯಿ. ಯಾರು ಬರ್ದಿರೋದು ಅದೃಷ್ಟ ಸಂಜು ಅಂತೇಳಿ ಯಾರ ಹೆಸರು ಬರ್ದಿರೋದಲ್ಲಿ? ನಿಜ ಹೇಳ್ಬೇಕು, ಯಾವತ್ತೇ ಆಗ್ಲಿ ಅದು ಏನಾಗುತ್ತೋ ಆಗ್ಲಿ ಫಸ್ಟ್ ನಿಜ ಹೇಳೋದ್ ಕಲಿಬೇಕು. ಹೇಳ್ರಿ, ನೀವೇ ತಾನೇ ಬರ್ದಿರೋದು? ಹೇಳು, ಹೇಳೆ, ಬಾಯ್ ಬಿಡೆ, ಬಾಯ್ ಬಿಡು. ನೀವು ಮಾತಾಡ್ತಾ ಇರೋದು, ನೀವು ಹೇಳ್ತಾ ಇರೋದು ನೋಡಿದ್ರೆ ನನಗೆ ಡೌಟ್ ಬರ್ತಾ ಐತೆ, ನೀವೇ ಮಾಡಿರೋದು ಅಂತೇಳಿ. ನಮ್ಗೇನು ಗೊತ್ತಾಗೋದಿಲ್ಲ ಅಂತ ತಿಳ್ಕೊಂಡಿದ್ದೀರಾ? ನೀವು ಕಂಪ್ಲೇಂಟ್ ಕೊಟ್ಟಿರ್ಬೋದು, ಆದರೆ ಅವ್ರನ್ನೂ ಕರೆಸ್ತೀವಿ, ಮಾತಾಡ್ತೀವಿ.
ನೀವು ಮೇಡಮರೇ, ಅವರು ಪರಿಚಯ ಇದ್ದಾರೆ ಅಂತೇಳಿ ಅವ್ರ ಮಾತು ಕೇಳಿ ಹಿಂಗೆ ಮಾಡಬೇಡ್ರಿ. ಹಾಂ, ಕಂಪ್ಲೇಂಟ್ ಕೊಟ್ಟರೆ ಇಬ್ರು ಕರೆಸಿ ಯಾರು ತಪ್ಪೈತೆ ಅತ್ಲಾಗೆ ನ್ಯಾಯ ದೊರಕಿಸ್ಕೊಡ್ಬೇಕು. ಅದು ಹೆಂಗೆ ನಮ್ಮನ್ನು ಅದಿತಾ ಇದ್ದೀರಾ? ಹಾಂ, ಅವ್ರನ್ನ ಕರ್ಕೊಂಬಂದು ಸ್ಟೇಷನ್ಗೆ ಹಾಕ್ಬೇಕಲ್ಲ ನೀವು. ಹಾಂ, ನಾವು ಕಂಪ್ಲೇಂಟ್ ಮಾಡಿದ್ದೀವಿ ತಾನೇ ನಾವು ಅವ್ರ ಮೇಲೆ, ಅವ್ರನ್ನೂ ನಮ್ಮನ್ನು ಎದುರು ಬದ್ರಿ ನಿಲ್ಲಿಸ್ಕೊಂಡು ಅದೇನು ನ್ಯಾಯ ಪಂಚಾಯ್ತಿ ಮಾಡ್ಬೇಕು ಮೇಡಮರೇ. ನೀನೇನ ಹೇಳೋದು ಅದನ್ನ? ನೀನು ಏನು ಹೇಳೋದು? ಬಾಯಿ ಮುಚ್ಕೊಂಡಿರೋ, ಬಾಯಿ ಮುಚ್ಕೊಂಡಿರೋ ಲೇ. ನಾವು ಕೇಳ್ತಾ ಇರೋದಕ್ಕೆ ಫಸ್ಟ್ ಉತ್ತರ ಕೊಡು. ನಾವು ಕೇಳ್ತಾ ಇರೋದಕ್ಕೇನೆ. ನಾವೇನು ಕೇಳ್ತಾ ಇದೀವಿ, ನೀನು ಏನು ಹೇಳ್ತಾ ಇದೀಯ ಅಂತ ಸ್ವಲ್ಪ ಪರಿಜ್ಞಾನ ಇರಲಿ. ನಾವೇನು ಕೇಳ್ತಾ ಇದೀವಿ ಅದಕ್ಕೆ ನೀನು ಉತ್ತರ ಕೊಟ್ಟರೆ ಸರಿ. ಸುಮ್ಮನೆ ಮಾತಾಡ್ತಾನೆ ಮಾತಾಡಬೇಡ ನೀನು. ಅದೇನಿದೆ ಆ ಹೆಸರು ಯಾರು ಬರ್ದಿರೋದು ಅದೃಷ್ಟ ಸಂಜು ಅಂತೇಳಿ ಯಾಕೆ ಬರ್ದಿರೋದು, ಯಾಕೆ ಬರ್ದಿರೋದು, ಯಾಕೆ ಯಾವ ದ್ವೇಷದ ಮೇಲೆ ಬರ್ದಿರೋದು, ಏನು ದ್ವೇಷ ಅವ್ರಿಗೂ ನಿಮ್ಗೂ, ಅದನ್ನೆಲ್ಲ ನಾ ಬಾಯ್ ಬಿಟ್ಟರೆ ಸರಿ. ಸುಮ್ಮನೆ ಮಾತಾಡಬೇಡ. ಓ ಮಾತಾಡಿದೀಯ ಅಂದರೆ ಅಷ್ಟೇ ಲೋ ಲೋಫಾರ್. ಹೇಳೋ ಫಸ್ಟ್, ಬಾಯ್ ಬಿಡಲೇ. ನಾವು ಕೇಳ್ತಾ ಇರೋದಕ್ಕೆ ಫಸ್ಟ್ ಮಾತಾಡೋ ನೀನು. ಇಲ್ಲ ಸಲ ಅದೆಲ್ಲ ಮಾತಾಡಬೇಡ. ಅದೇನೈತೆ ಫಸ್ಟ್ ಆ ಮ್ಯಾಟ್ರ್ ಬಗ್ಗೆ ಮಾತಾಡೋದು ಕಲಿ ಫಸ್ಟು.
ಮಾತಾಡಿ ಅದೇನು ಬಾಯಿ ಬಿಟ್ಟರೆ ಸರಿ, ಇಲ್ಲ ಅಂತಂದರೆ ಅದ್ರ ಕತೆನೇ ಬೇರೆ ನೋಡಿ ಹೇಳಿರ್ತೀನಿ. ನೀವು ಕಂಪ್ಲೇಂಟ್ ಕೊಟ್ಟಿರ್ಬೋದು, ಆದರೆ ಫಸ್ಟ್ ಕಂಪ್ಲೇಂಟ್ ಕೊಟ್ಟು ಅವ್ರಿಗೆ ಅವರು ನಮಗೆ ನ್ಯಾಯ ದೊರಕಿಸ್ಕೊಡಿ ಅಂತೇಳಿ ಮಹಿಳಾ ಪೊಲೀಸ್ ಸ್ಟೇಷನ್ಗೂ ಫೋನ್ ಮಾಡಿದ್ದಾರೆ. ಮಹಿಳಾ ಸಹಾಯವಾಣಿಗೂ ಅವ್ರು ಫೋನ್ ಮಾಡಿ ಈ ವಿಷಯ ಹೇಳಿದ್ದಾರೆ. ನಮಗೆ ಅಲ್ಲಿ ಫೋನ್ ಬಂದು ಇದನ್ನು ಭಾಳ ನೀವು ಕ್ರಿಟಿಕಲ್ ಆಗಿ ತಗೊಂಡು ಇದನ್ನ ಈ ಕೇಸ್ನ ನೀವು ಬಗೆಹರಿಸ್ಬೇಕು, ಆ ಹುಡುಗಿಗೆ ನ್ಯಾಯ ದೊರಕಿಸ್ಕೊಡ್ಬೇಕು, ಅನ್ಯಾಯ ಆಗಿರೋಂತಹ ಮಹಿಳೆಗೆ ನೀವು ನ್ಯಾಯ ಅನ್ನೋದು ದೊರಕಿಸ್ಕೊಡ್ಬೇಕು ಅಂತೇಳಿ ನಮಗೆ ಫೋನ್ ಬಂದಿತ್ತು. ಅದಕ್ಕೇನೆ ನಾವೇ ಬಗೆಹರಿಸ್ರಿ ಬಗೆಹರಿಸ್ತೀವಿ ಅಂತೇಳಿ ನಾನೇನೆ ಈ ಕಂಪ್ಲೇಂಟ್ನ ನನ್ನ ಕೈಗೆ ಎತ್ಕೊಂಡಿದ್ದೀನಿ ಅಷ್ಟೇ. ಇದು ಏನು ಎತ್ತ, ಅದು ಹೆಂಗಾಯ್ತು ಏನು, ಇದನ್ನು ಎಳೆ ಎಳೆಯಾಗಿ ನಾನು ಬಿಚ್ಚದಲ್ಲೇ ಅಂತ ನಾನು ಸುಮ್ಮನಿರೋದಿಲ್ಲ. ಹೆಸರೇ ಆಗ್ಲೇಳು ಯಾಕೆ ಬರಿಬೇಕು? ಹಾಂ, ಅದರಲ್ಲಿ ಆಟ ಹಾಕಿ ಎಲ್ಲ ಹಂಗೆಲ್ಲ ಹೆಸರು ಬರ್ಕೊಂಡು ಈ ರೀತಿ ಎಲ್ಲ ಯಾಕೆ ಮಾಡ್ಬೇಕು ನೀವು? ಹಾಂ, ಯಾಕೆ ಮಾಡಬೇಕು ಅಂತ? ಅದರಿಂದ ಏನು ಸಿಗಂಗೈತೆ ನಿಮಗೆ? ಏನು ಸಿಗಂಗೈತೆ ಅಂತ? ಏನಾದರೂ ಲಾಭ ಆಯ್ತಾ, ನಷ್ಟ ಆಯ್ತಾ? ಎಂಥದ್ದು ಇಲ್ಲ, ನಷ್ಟ ಆಗೋದೇ ನೋಡ್ತಿರ್ತೀರ. ಅವ್ರಿಗೇನಾದರೂ ಆದರೆ ಸಾಕು, ಅವ್ರಿಗೇನಾದರೂ ಇದಾದರೆ ಸಾಕು, ಜಗಳ ಆಡಿದ್ರೆ ಸಾಕು ಅಂತ ಬರ್ದಿದ್ದೀರಾ. ಗೊತ್ತಾಗೋದಿಲ್ಲ ಒಂದು ಮದುವೆ ಆಗಿರೋಂಥ ಹೆಣ್ಣಿನ ಬಗ್ಗೆ ಈ ರೀತಿ ಎಲ್ಲ ಹಿಂಗೆ ಬರ್ದಿದ್ದೀರಲ್ಲ, ಅಲ್ಲ ಯೋಚನೆ ಮಾಡಿ ನೀವು. ಏಯ್ ಹೇಳೆ, ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ ನಾನು. ರೊಚ್ಚಿಗಿದ್ದೆ ಬಿಟ್ರೆ ಅದ್ರ ಕತೆನೇ ಬೇರೆ. ಸುಮ್ಮನೆ ಒಳ್ಳೆ ಮಾತಲ್ಲಿ ಬಾಯಿ ಬಿಡಬೇಕು ಇಬ್ರು, ಬಾಯಿ ಬಿಟ್ಟರೆ ಸರಿ.
ಹೊಡಿಬೇಡ್ರಿ ಸ, ಹೊಡಿಬೇಡ್ರಿ ಅಪ್ಪ. ಯಾಕೆ ಹೊಡಿತೀರ ಸ? ಹೊಡಿಬೇಡ್ರಿ, ನಮ್ದೇನು ತಪ್ಪಿಲ್ಲ ಸ, ಇದ್ರಾಗೆ ತಪ್ಪಿಲ್ಲ. ಏಯ್, ಮತ್ತೆ ತಪ್ಪಿಲ್ಲ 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 ಅಂತ ಹೇಳ್ತಾ ಇದೀಯ? ಹೇಳು. ಕಾಲು ಸ, ಆ, ಆ, ಕಾಲು ಅಪ್ಪ. ಆ, ಸ ಸ ಬಿಡ್ರಿ ಸ ಅಪ್ಪ. ಆ ಆ ಆ.
ಇಲ್ಲ ಅಂದರೆ ಅದಕ್ಕೆ ಬಿಡೋದಿಲ್ಲ. ನಿಮ್ಮದೇ ಇದ್ರಲ್ಲಿ ತಪ್ಪಿರೋದಂತ ನನಗೆ ಗೊತ್ತಾಗಿದೆ. ನೀವು ಬಾಯಿ ಬಿಡಬೇಕು. ಬಾಯಿ ಬಿಟ್ರೇನೆ ಸರಿ, ಯಾವುದೇ ಆಗಲಿ. ಬಾಯಿ ಬಿಡಲಿಲ್ಲ ಅದ್ರ ಕತೆನೇ ಬೇರೆ. ನನ್ನ ಹತ್ರ ಆಟ ಆಡೋದು ನನ್ನ ನನಗೆ ಗೊತ್ತೈತೆ ಹೆಂಗೆ ಬಾಯಿ ಬಿಡಿಸ್ಬೇಕು ಅಂತ. ಏಯ್ ಹೇಳೆ ಹೇಳೆ ಹೇಳೆ, ಬಾಯಿ ಬಿಡೆ. ಯಾರೇ ಬರ್ದಿರೋದು ಹೇಳು. ಯಾಕೆ ಹಿಂಗೆ ಮಾಡಿದ್ರೆ ಹೇಳ್ಬೇಕು, ನೀವೇ ಅಂತ ಒಪ್ಕೋಬೇಕು. ಹೇಳೆ ಹೇಳು. ಹೊಡಿ ಬಿಡ್ರಿ ಮೇಡಮರೇ, ಒದೆ ತಿನ್ನಕ್ಕಾಗಲ್ಲಪ್ಪ. ಅಪ್ಪ ಅಪ್ಪ, ಮೇಡಮರೇ ಬೇಡ, ಮೇಡಮರೇ ಬೇಡ, ಮೇಡಮರೇ ನಿನ್ ಕಾಲು ಬೀಳ್ತೀನಿ, ನಿನ್ ಕೈ ಮುಗಿತೀನಿ ಮೇಡಮರೇ, ಬೇಡ ಮೇಡಮರೇ, ಬೇಡ ಮೇಡಮರೇ.
ಬೇಡ ಸರ್, ಸರ್ ಬೇಡ, ನಿಮ್ಮ ಕಾಲಿಗೆ ಕಪ್ತಿ ಮೇಡಮರೇ. ನನಗೆ ಎಷ್ಟಾದ್ರೂ ಬಿಟ್ಟು ನನ್ನ ತಂಗಿ ಹೊಡಿಬೇಡ್ರಿ, ಅವ್ಳಿಗೆ ತಡ್ಕೊಂಬಕ್ಕಾಗಲ್ಲ ಮೇಡಮರೇ, ಹೊಡಿಬೇಡ್ರಿ.
ಮತ್ತೆ ಹೊಡಿಬಾರ್ದು ಅಂತಂದ್ರೆ ಅದೇನು ಸತ್ಯ ನೀವು ಬಾಯಿ ಬಿಟ್ರೆ ಸರಿ. ಬಾಯಿ ಬಿಡಿ, ಸತ್ಯ ಬಾಯಿ ಬಿಡಿ. ಸುಮ್ಮನೆ ಸತ್ಯ ಬಾಯಿ ಬಿಟ್ರೆ ಸರಿ.
ಅದೇನು ನೀವು ಸತ್ಯ ಹೇಳ್ಬಿಟ್ರೆ ನಿಮ್ಗೆ ಹೊಡಿಯೋದೇ ಇಲ್ಲ. ನೀವು ಸತ್ಯ ಹೇಳ್ಬೇಕು, ಅದೇನು ನಿಜ ಹೇಳಿ ಹೇಳಿ. ಅದು ಯಾರು ಮಾಡಿದ್ದಾರೆ, ಯಾಕೆ ಮಾಡಿದ್ದಾರೆ, ನೀವೇನಾ ಮಾಡಿರೋದು, ನೀನೇ ಏನೋ ಮಾಡಿರೋದು, ಯಾಕೆ ಬರ್ದೆ, ಏನು ಎಲ್ಲನ ನಮಗೆ ಸರಿಯಾಗಿ ಹೇಳ್ಬೇಕು. ಹೇಳಿದ್ರೆ ನಾವು ಹೊಡಿಯೋಕೆ ಹೋಗಲ್ಲ, ಏನೂ ಇಲ್ಲ. ಹೇಳಿ, ಈಗಿಂದ ಈಗಲೇ ಬಿಟ್ಬಿಡ್ತೀವಿ, ಹೊಡಿಯೋದಿಲ್ಲ, ಹೇಳಿ.
ಹಣ ಹೇಳು ಹೇಳು ಅಣ್ಣ, ಅಣ್ಣ ಹೇಳು ಹೇಳು ಅಣ್ಣ, ಅದೇನು ಸತ್ಯ ಹೇಳ್ಬೇಕು ಹೇಳು. ಅದೇನಿದ್ರು ಹೇಳ್ಬಿಡು ಅಣ್ಣ, ಅದೇ ತಿನ್ನಕ್ಕಾಗಲ್ಲ ಕಣ ಅಣ್ಣ, ಹೇಳ್ಬಿಡು, ಅದೇನಿದ್ರು ಹೇಳು ಅಣ್ಣ. ನಾಲ್ಕು ತಿಳಿದ್ರೆ ಹೇಳ್ದಲ್ಲೇ ಬಾಯಿ ಬಿಡ್ಬೇಕು ಅದೇನು ಅಂತ ಹೇಳಿ. ನಾವು ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಆದ್ರೂ ಇವಾಗ ಇವ್ರದೇ ತಪ್ಪಂತ ನಮಗೆ ಗೊತ್ತಾಗಿದೆ. ಇವಾಗ ಅವರಮ್ಮ ಏನೋ ಮಾತಾಡ್ತಾ ಇರೋದನ್ನ ಅದೃಷ್ಟ ಅವರು ನನಗೆ ರೆಕಾರ್ಡ್ ಕಳಿಸಿದ್ರು, ಎಲ್ಲೋ ಸ್ವಲ್ಪ ಮಾತಾಡಿದ್ದಾರೆ. ನಮ್ಮ ಹುಡುಗರು ಯಾಕಾದರೂ ಹಿಂಗೆ ಮಾಡಿದ್ವು, ಸುಮ್ಮನಿರ್ಬೇಕಾಗಿತ್ತು ಅಂತೇಳಿ ಅವರಮ್ಮ ಮಾತಾಡಿರೋದನ್ನ ನನಗೆ ರೆಕಾರ್ಡ್ ಕಳಿಸಿದ್ದಾರೆ. ಇವರೇ ಮಾಡಿರೋದು ಅಂತೇಳಿ ಅವರಮ್ಮ ಮಾತಾಡಿರೋಂತಹ ಒಂದು ಒಂದು ನಿಮಗೆ ರೆಕಾರ್ಡ್ ಸಿಕ್ಕಿದೆ. ಅದಕ್ಕೆ ಇವರೇ ಮಾಡಿರೋದು ಈ ಕೆಲಸನ ಅಂತ ಕನ್ಫರ್ಮ್ ಆಗಿದೆ ನಮಗೆ. ಮತ್ತು ಇನ್ನೂ ಕನ್ಫರ್ಮ್ ಮಾಡ್ಕೋಬೇಕಂದ್ರೆ ಇವರು ಸತ್ಯ ಬಾಯಿ ಬಿಡಬೇಕು, ಯಾಕೆ ಮಾಡಿದ್ದಾರೆ, ಏನು ಇವರೇ ಮಾಡಿರೋದಂತ ಇವ್ರ ಬಾಯಿಂದ ನಾವು ಸತ್ಯ ಬಾಯಿ ಬಿಡಿಸ್ತೀವಿ. ನಮ್ಮ ವಿಚಾರಣೆ ನಾವು ಮಾಡ್ತಾ ಇದ್ದೀವಿ. ಇನ್ನು ಮುಂದಿನ ವಿಡಿಯೋದಲ್ಲಿ ನೋಡ್ತಾ ಇರ್ರಿ, ಇನ್ನೂ ಏನೇನಾಗ್ಬೋದು ಅಂತೇಳಿ ಮುಂದಿನ ವಿಡಿಯೋದಲ್ಲಿ ನೋಡ್ತಾ ಇರ್ರಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ಯಾಮಿಲಿ ಮೆಂಬರ್ ಜೊತೆ ವಿಡಿಯೋನ ಆದಷ್ಟು ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ಕಮೆಂಟ್ ಬಾಕ್ಸಲ್ಲಿ ನಮಗೆ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಎಲ್ರಿಗೂ. Thank you, tata, bye bye, see you.